ಸಮುದ್ರ ರೆಸ್ಟೋರೆಂಟ್ ಅನ್ನೋ ಒಂದು ರೆಸ್ಟೋರೆಂಟ್ ಇದೆ. ಸೊ ವಿಶೇಷವಾಗಿ ಆಲ್ಮೋಸ್ಟ್ ಒಳ್ಳೆ ಒಂದು ನಾನ್ ವೆಜ್ ವೆಜ್ ರೆಸ್ಟೋರೆಂಟ್ ಇದಾಗಿದೆ. ಸೊ ನೋಡ್ಬೋದು, ಬನ್ನಿ. ಲೈವ್ ಲೈವ್ ಹೋಗ್ತೀವಿ.
ರೋಡ್ ಇಂಟ್ರಡಕ್ಷನ್ ಮಾಡಿ.
ಹಾಂ ಹಾಂ,
ಬನ್ನಿ, ಮಾತಾಡಿ.
ಒಂಚೂರು ಬನ್ನಿ. ಫೋಟೋ ಇದು ಇದು ಇಟ್ಕೊಳ್ಳಿ, ಇದು ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಲೈವ್ ಲೈವ್ ಹೋಗ್ತಾ ಇದೆ, ಹಿಂಗೆ ಇಟ್ಕೊಂಡಿರಿ ಇಷ್ಟೇ. ರೆಡಿ?
ನಿಮ್ ನೋಡು.
ಹಾ, ನಮ್ದು ಇದು ಬರ್ಲಿ. ರೆಡಿ?
ಹಂಗೋಗಿದೆ ಹಂಗ.
ರೆಡಿ?
ಶಾಡ ಅಡಿಗಿದೆ, ಇನ್ನೂ ಒಂದು ಫ್ರಂಟ್ல போங்க. ಹ್ಞೂ.
ಓಕೆನಾ?
ಇಲ್ಲ, ಇಲ್ಲಿ ಬರ್ಬೇಕು, ಬೋರ್ಡ್ ಬರಬೇಕು. ಹಿಂಗೆ ಆಚೆ ಬಾ, ಹಿಂಗೆ ಇನ್ನ ಇನ್ನ ಬೇಕು.
ತಗೊಳ್ಳಿ ಹಿಂಗೆ. ಹಲಸೂರು ಹಲಸೂರು. ರೆಡಿನಾ? ನಮಸ್ಕಾರ ಕರ್ನಾಟಕ, ನಮಸ್ಕಾರ.
ಬನ್ನಿ ಫಸ್ಟ್ ಇಲ್ಲಿ ಹೇಳಿ, ಆಮೇಲೆ ಇದು ಹೇಳಿ, ಅದು ಹೇಳಿ, ಹೇಳ್ಬಿಟ್ಟು ಈ ಬನ್ನಿ. ಇದು ಹೈಟ್ ಬರ್ತಾ ಇದೆಯಾ?
ನಮಸ್ಕಾರ ಕರ್ನಾಟಕ, ನಮಸ್ಕಾರ. ಯಾಕೆ ಹಿಂಗೆ ತಗೊಳ್ಳಿ, ಹಿಂಗೆ. ರೆಡಿನಾ? ಇರಿ ಇರಿ ಇರಿ. ಲೈವ್ ಲೈವ್ ಹೋಗ್ತಾ ಇದೆ ಅಲ್ಲ?
ರನ್ನಿಂಗ್ ಹಾಂ.
ಹೋಗ್ತಾ ಇದೆಯಾ? ಹಾ, ಹೋಗ್ತಾ ಇದೆ. ವೆರಿ ಗುಡ್, ಹಂಗೆ ಇಟ್ಕೊಳ್ಳಿ. ರೆಡಿ ರೆಡಿ, ತಗೊಳ್ಳಿ ಬೇಗ. ಯಾಕೆ? Ready ready. ನಂದು ಮೈಕಲ್ಲಿ, ನಂದು ಮೈಕ್ ಇಟ್ಕೊಳ್ಳಿ. ಹಂಗೆ ಇರಿ, ಹಂಗೆ ಇರಿ. ರೆಡಿ?
ಶಾಡ ಹೊಡಿತದಾ?
ರೆಡಿನಾ? ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ. ನಾವಿವತ್ತು ಬೆಂಗಳೂರಿನ ಹಲಸೂರು, ಸೊ ಹಲಸೂರು ಮೆಟ್ರೋ ಸ್ಟೇಷನ್ ಬಳಿ ಆಲ್ಮೋಸ್ಟ್ ಸುಮಾರು ವರ್ಷದಿಂದ ಇಲ್ಲಿ ನಾನ್ ವೆಜ್ ಪ್ರಿಯರಿಗೆ ತುಂಬಾ ವಿಶೇಷವಾದಂತಹ ಹೋಟೆಲ್ ಸಮುದ್ರ ಹೋಟೆಲ್.
ಹೇಗಿದ್ದೀರಾ? ಹೇಗೆ ಇದೆ? ಅಲ್ಲೇ ಇರಿ, ಇಲ್ಲಿ ಇರಿ, ಲೈವ್ ಆಗ್ತಿದೆ, ಇರಪ್ಪ ಹಂಗೆ. ರೆಡಿ. ನಿಮ್ಮ ಹೆಸರು ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ ಸರ್. ಎಷ್ಟು ವರ್ಷದಿಂದ?
ಸರ್, ನನ್ನ ಹೆಸರು ಮಹೇಶ್ ಅಂತ.
ವಾಯ್ಸ್
ಸರ್, ನನ್ನ ಹೆಸರು ಮಹೇಶ್ ಅಂತ. ನಾವಿಲ್ಲಿ ಹಲಸೂರು
ಏನೇನ್ ವೆರೈಟಿ ಇದೆ ಸರ್?
ಸರ್, ನಮ್ಮದು ಪರೋಟ ಇದೆ, ಕೊತ್ತು ಪರೋಟ ಇದೆ, ಎಲೆ ಪರೋಟ ಇದೆ, ಲಾಪ ಇದೆ, ಚಿಕನ್ ಲಾಪ ಇದೆ, ತಂದೂರಿ ಇದೆ, ಆಲ್ಫಾಮು ಶವರ್ಮಾ ಇದೆ, ತಮಿಳ್ನಾಡು ಸ್ಪೆಷಲ್ ಪಲ್ಲಿಪಾಳಯಂ ಇದೆ, ಬೋಟಿ, ತಲೆ ಮಾಂಸ, ಲಿವರ್ ಫ್ರೈ ಇದೆ, ಕಬಾಬ್ ಇದೆ, ಚಿಕನ್ ಕಬಾಬ್ ಇದೆ, ಫ್ರೈಡ್ ರೈಸ್ ಇದೆ.
ಓಕೆ ಓಕೆ ಓಕೆ. ಏನು ಫೇಮಸ್ ಸರ್? ಏನ್ ಜಾಸ್ತಿ ಲೈಕ್ ಮಾಡ್ತಾರೆ ಕಸ್ಟಮರ್?
ಸರ್, ಇಲ್ಲಿ ಬಂದರೆ ಇಲ್ಲಿ ಸಮುದ್ರ ರೆಸ್ಟೋರೆಂಟ್ ಫೇಮಸ್ ಅಂದರೆ ಇಲ್ಲಿ ಬನ್ ಪರೋಟ ಫೇಮಸ್ಸು.
ಓಕೆ
ಆಮೇಲೆ ಚಿಕನ್ ಕೊತ್ತು ಪರೋಟ, ಆಮೇಲೆ ಎಲೆ ಪರೋಟ ಫೇಮಸ್ಸು. ಬನಾನ ಲೀಫಲ್ಲಿ ಬರುತ್ತೆ ಅದು.
ಓಕೆ ಓಕೆ.
ಸೊ ಅದು ತುಂಬ ಫೇಮಸ್ಸು.
ಅಂದ್ರೆ ಬಾಳೆ ಎಲೆ ನೀವು ಬಡಿಸೋದು?
ಬಾಳೆ ಎಲೆ ಹಾಕಿ ಅದು ಮಾಡಿ ಚಿಕನ್ ಹಾಕಿ ಅದು ಎಲ್ಲ ಸ್ಟಫಿಂಗ್ ಮಾಡಿ ಕೊಡ್ತಾರೆ.
ರಾಗಿ ಮುದ್ದೆ ಐಟಮ್ ಎಲ್ಲ ಮಾಡ್ತೀರಾ?
ರಾಗಿ ಮುದ್ದೆ ಇದೆ, ತಲೆ ಮಾಂಸ, ಲಿವರ್ ಫ್ರೈ, ಬೋಟಿ ಕರಿ, ಬೋಟಿ ಮಸಾಲ.
ಗ್ರಾಹಕರು ಏನ್ ಜಾಸ್ತಿ ಲೈಕ್ ಏನ್ ಮಾಡ್ತಾರೆ?
ಸರ್, ಇಲ್ಲಿ ಅದೇ ಏನಂದ್ರೆ ಬನ್ ಪರೋಟ, ಕೊತ್ತು ಪರೋಟ, ಆಮೇಲೆ ಪಲ್ಲಿಪಾಳ್ಯಂ ತಮಿಳ್ನಾಡು ಸ್ಟೈಲ್, ತೂತುಕುಡಿ, ರಾಮೇಶ್ವರಂ, ಕುಟ್ರಾಲಂ ಆ ಥರ ಫೇಮಸ್ ಇಲ್ಲಿ ಮಾಡೋದು ಅದು ತುಂಬ ಫೇಮಸ್.
ಓಕೆ ಓಕೆ. ಎಷ್ಟು ವೆರೈಟಿ ಸರ್ ಟೋಟಲ್? ಎಷ್ಟು ವೆರೈಟಿ ಇದೆ?
ಸರ್, ಸುಮಾರು ಒಂದು 300 varieties.
அவரு live பண்ணி
Oh my God, super, very nice. So almost ಒಂದು 300 varieties of chicken, mutton items ಮತ್ತೆ ಫಿಶ್ ಐಟಮ್ ಕೂಡ ನೀವು ನೋಡ್ಬೋದು.
எல்லாம் அந்த ஃப்ரேம்
ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಕಡೆ. ಸೊ ತಂದೂರಿ ಐಟಮ್ಸ್ ಏನು ನಾವು ತಂದೂರಿ ಅಂತ ಏನು ಕರಿತೀವೋ ಲೆಗ್ ಪೀಸು, ತಂದೂರಿ ಐಟಮ್ಸ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ಅದೇ ಥರನೇ ಮಟನ್
Biryani, biryani.
Biryani, ಹಾಂ, ಮಟನ್ ಬಿರಿಯಾನಿ ನೋಡಿ. ಇಲ್ಲಿ ಇಲ್ಲಿ ಅವ್ರದ್ದು ಲೈವ್ ಹೋಗ್ತಾ ಇದೆ, ಲೈವ್. ಮಟನ್ ಬಿರಿಯಾನಿ ಖಾಲಿ ಆಗ್ಬಿಟ್ಟಿದೆ.
ಖಾಲಿ ಆಗ
ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಬಟ್ ತುಂಬಾ ಒಂದು ಇದಿರೋದ್ರಿಂದ ತುಂಬಾ ಓಕೆ.
ಇವಾಗ ತನಕ ರೆಡಿ ಮಾಡ್ತಾ ಇದೀವಿ.
ಸೊ ತುಂಬಾ ಬೇಡಿಕೆ ತಗೊಳ್ಳಿ, ಅಲ್ಲಿಂದ ಹೇಳ್ತಿದ್ದೀನಿ. ತುಂಬಾ ಬೇಡಿಕೆ ಇರುವಂತ ಹೋಟೆಲ್ ಅಂತಾನೆ ಹೇಳ್ಬೋದು. ಆನ್ಲೈನ್ ತುಂಬಾ ನಿಮಗೆ ಆಲ್ಮೋಸ್ಟ್ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಕಡೆನೂ ಅವ್ರದ್ದು ಅವೈಲಬಿಲಿಟಿ ಇದೆ.
ಸ್ವಿಗ್ಗಿ, ಝೊಮ್ಯಾಟೊ.
ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಅವ್ರನ್ನ ಸಂಪರ್ಕಿಸ್ಬೋದು. ಹೇಳಿ ಸರ್, ನಿಮ್ಮ ನಂಬರ್ ಮತ್ತೆ ಇದೆಲ್ಲ ಹೇಳಿ.
ಸರ್, ನಮ್ಮದು ಇರೋದು ಇಲ್ಲಿ ಹಲಸೂರು ಮೆಟ್ರೋ ಸ್ಟೇಷನು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ಸೈಡ್ ಸುಬ್ರಹ್ಮಣ್ಯ ದೇವಸ್ಥಾನ ಆಪೋಸಿಟ್ ಇಲ್ಲ ಸರ್ ನಮ್ಮದು.
ಏನು ರೇಟ್ಸ್ ಎಲ್ಲ ಯಾವ ಥರ ಇದೆ ಸರ್?
ಸರ್, ರೇಟ್ಸ್ ಎಲ್ಲ ನಿಮಗೆ ತುಂಬ ನಾವು ನಾರ್ಮಲ್ ರೇಟು. ಎಲ್ಲ ಬಡವರು ಎಲ್ಲ ಎಲ್ಲರೂ ಒಂದು ಮಿಡಲ್ ಕ್ಲಾಸ್ ಎಲ್ಲರೂ ಬಂದು ಎಲ್ಲ ನಾರ್ಮಲ್.
ಎಷ್ಟು ವರ್ಷದಿಂದ ನೀವು ಈ ಥರ ಮಾಡ್ತಾ ಇದ್ದೀರಾ?
6 ವರ್ಷ.
ಬಿಸ್ನೆಸ್ ಎಲ್ಲ ಹೇಗೆ?
ಬಿಸ್ನೆಸ್ ಚೆನ್ನಾಗಿದೆ ಸರ್.
ಇನ್ನೊಂದು ವಿಶೇಷವಾಗಿ ಏನು ನಮ್ಮ ಒಂದು ತಮಿಳಿಯನ್ ಸ್ಟೈಲ್, ಏನು ನಮ್ಮ ಸೌತ್ ಇಂಡಿಯಾ ದ್ರವಿಡಿಯನ್ ಸ್ಟೈಲ್ ಅಂತ ಏನು ಹೇಳ್ತೀವೋ ಆ ಥರ ಒಂದು ಗುಣಮಟ್ಟದ ಶುಚಿ ರುಚಿಗೆ ಕಾಣ್ಬೋದು. ಅಲ್ಲೇ ನಿಮ್ಮ ಹೌದು. ಏನು ಕೆಲವರು ಗ್ರಾಹಕರಿದ್ದಾರೆ, ಸುಮಾರು ಜನ ಸುಮಾರು ವರ್ಷ ಮಾತಾಡ್ತೀನಿ.
ಯಾರು பேசுகிறா?
ಕಿಚನ್ ನೋಡ್ಬೋದು.
ಇಲ್ಲಿ chicken curry, chicken kebab, chicken curry, chicken noodles, chicken fried rice, parotta, chicken kebab, chicken item, mutton biryani ತುಂಬ ಫೇಮಸ್ ಇಲ್ಲಿ. ಆಲ್ಮೋಸ್ಟ್ ಹಲಸೂರಲ್ಲಿ ಮಟನ್ ಬಿರಿಯಾನಿ ಫೇಮಸ್ ಇರುವಂಥ ಒಂದು ಹೋಟೆಲ್. ಸೊ ಈ ಸ್ಥಳೀಯವಾಗಿ ಭಾರಿ ಮೆಚ್ಚುಗೆ ಪಾತ್ರವಾಗಿರುವಂಥ ಹೋಟೆಲ್ ಅಂತಲೇ ಹೇಳ್ಬೋದು. ಕಸ್ಟಮರ್ಸ್ ಇದ್ದಾರೆ, ನೋಡೋಣ, ಅವ್ರನ್ನ ಮಾತಾಡ್ಸೋಣ.
யார் பண்ணுறாங்க?
Kannada, English? Past how many times you are coming here? Coming for the first time? 10th time. Oh, okay, very nice. Regular, regular. So what do you like here? Mutton. Okay. Very nice. Thank you. Sir, ಏನು ಇಷ್ಟ ಆಗುತ್ತೆ ನಿಮಗೆ? ಏನು ತಗೊಂತೀರಾ ಇಲ್ಲಿ ಬಂದಾಗ? ಸೊ ಆಲ್ಮೋಸ್ಟ್ ಇಲ್ಲಿ ಸ್ಥಳೀಯವಾಗಿ ನಾವು ಆಲ್ಮೋಸ್ಟ್ ಒಂದು 4 o'clock ಈ ಟೈಮಲ್ಲಿ ಬಂದಿದ್ದೀವಿ. ಒಂದು 12 ಗಂಟೆ ಮಧ್ಯಾಹ್ನ ಟೈಮಲ್ಲಿ ಬಂದಾಗ ಆಲ್ಮೋಸ್ಟ್ ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇರಲ್ಲ ಅಂತ. ಮತ್ತೆ ಸ್ಥಳೀಯವಾಗಿ ಇಲ್ಲೆಲ್ಲರ ಮೆಚ್ಚುಗೆ ಪಾತ್ರವಾಗಿದೆ. ಶುಚಿ ರುಚಿ, ಗುಣಮಟ್ಟ ಮತ್ತು ಶುಚಿ ರುಚಿಗೆ ನೀವು ಈ ಒಂದು ಹೋಟೆಲ್ಗೆ ಭೇಟಿ ನೀಡ್ಬೋದು. ಸೊ ವಿಶೇಷವಾದ ಈ ಒಂದು ಸಂಚಿಕೆಗೆ ಎಲ್ಲರಿಗೂ ನೋಡಿರೋರೆಲ್ಲರೂ ಬನ್ನಿ, ಆದಷ್ಟು ಒಂದ್ಸತಿ ಭೇಟಿ ನೀಡಿ, ಒಂದ್ಸತಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ಸಮುದ್ರ ಹೋಟೆಲ್ ಶುಚಿ ರುಚಿಗೆ ಹೆಸರುವಾಸಿ ಅಂತಾನೆ ಹೇಳ್ಬೋದು. ಸೊ ಏನು ಕೆಲವೊಂದು ನಾವು ಯೂಟ್ಯೂಬ್ಸ್ ಅಲ್ಲಿ ನೋಡ್ತಾ ಇರ್ತೀವಿ, ಒಂದು ನಾಟಿ ಸ್ಟೈಲ್ ಅಂತ ಮಾಡ್ತಾರಲ್ಲ, ಆ ತರ ಒಂದು ನಾಟಿ ಸ್ಟೈಲ್ ಊಟನ ನೀವು ಇಲ್ಲಿ ಸವಿಬೋದು ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಶೇಷವಾಗಿ.
ஓகேண்ணா.
ಹೀಗೆ ಇಟ್ಕೊಳ್ಳಿ. ಏ, ಲೈವ್ ಇದ್ದಾರೆ ತುಂಬಾ ಜನ, ನೋಡ್ಬೋದು. ಬೇರೆ ಏನಾದ್ರು ಮಾತಾಡಿ ಸರ್, ಏನಾದ್ರು ಹೇಳ್ತೀರಾ? ಲೈವ್ ಇದೆ, ಲೈವ್.
ಹೇಳಿ ಹೇಳಿ ಸರ್, ಹೇಳಿ.
ಬೇರೆ ಇನ್ನೇನು ಸರ್, ಏನು ಹೇಳಿದಕ್ಕೆ ಇಷ್ಟಪಡ್ತೀರಾ ಗ್ರಾಹಕರಿಗೆ? ಗ್ರಾಹಕರಿಗೆ ಏನು ಹೇಳಿ ಇಷ್ಟಪಡ್ತೀರಾ?
ಯಾಕಂದ್ರೆ ಫಸ್ಟು ನಮ್ಮ ಹೋಟ್ಲಿಗೆ ಬಂದು ಒಂದ್ಸತಿ ವಿಸಿಟ್ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಒಂದ್ಸತಿ ಹೇಳಿದ್ರೆ ನಮ್ಗೆ
ಓಕೆ, ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ.
ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್.
ಝೊಮ್ಯಾಟೊ ಅಲ್ಲೆಲ್ಲ?
5ಗೆ 4.5 ರೇಟಿಂಗ್ ಹೇಳಿದ್ದಾರೆ.
ಓಕೆ, ಸ್ವಿಗ್ಗಿ ಝೊಮ್ಯಾಟೊಲೆಲ್ಲ ಹೇಗಿದೆ ಸರ್ ರೆಸ್ಪಾನ್ಸ್?
ಎಲ್ಲ ಇದೆ, ಹಾಂ, ಚೆನ್ನಾಗಿದೆ ಸರ್. ಅಲ್ಲೂ ಪರವಾಗಿಲ್ಲ ಸರ್, ರೇಟಿಂಗ್ ಒಳ್ಳೆ ರೇಟಿಂಗ್.
ಮಾತಾಡಿ, ಏನು ಐಟಮ್ಸ್ ಎಲ್ಲ ಹೇಳಿ ಸರ್.
ಎಷ್ಟೆಷ್ಟು ಐಟಮ್ಸ್ ಇದೆ ಸರ್ ಎಲ್ಲ ಟೋಟಲ್?
ಸರ್, ಅದೇ ಟೋಟಲ್ ಒಂದು 300 ಐಟಮ್ಸು, ಒಂದೊಂದು ವೆರೈಟಿ ಇದೆ. ಪರೋಟಾಯಿಂದ ಹಿಡ್ದು ಆಮೇಲೆ chicken biryani, mutton biryani, prawns, fresh fry.
Prawns ಎಲ್ಲ ಇದೆಯಾ? ಪ್ರಾನ್ಸ್,
Prawns ಇದೆ ಸರ್, ಪ್ರಾನ್ಸು ಫ್ರೆಶ್ ಫ್ರೈ ಇದೆ,
ಆಮೇಲೆ ಮತ್ತಿ.
ಮತ್ತಿ ಬಾಂಗ್ಡಾ ಇದೆ, ಜಿಲೇಬಿ ಇದೆ, ಆಮೇಲೆ ಅದು ಬಿಟ್ಟರೆ ಅಂಜಾನ್ ಹಾಂ ಸಿಗುತ್ತೆ ಸರ್.
ವೆರಿ ನೈಸ್, super. Sea foods ಎಲ್ಲ ಸಿಗುತ್ತೆ, ಅಂಜಲ್.
ಅದು ಸೀಸನ್ ಬಟ್ ಸೀಸನ್ ಟೈಮಿಂಗ್ ಅಂತ ಅದೂ ಸಿಗುತ್ತೆ ಸರ್.
ಓಕೆ, ಈವ್ನಿಂಗ್ ಎಲ್ಲ ಅದಿರತ್ತಾ?
ಈವ್ನಿಂಗ್ ನಮ್ಮ ಹೋಟ್ಲಿಗೆ ಬಂದರೆ ನಿಲ್ಲಕ್ಕೆ ಟೈಮ್ ಇರಲ್ಲ, ನಿಲ್ಲಕ್ಕೆ ಜಾಗ ಇರಲ್ಲ. ಸೊ ಆ ಥರ ಬ್ಯುಸಿಯಾಗಿರುತ್ತೆ, ಆ ಥರ ಚೆನ್ನಾಗಿರುತ್ತೆ
Oh my God, full scheduled. Very nice. ಗ್ರಾಹಕರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ಇನ್ನು?
ಸರ್. ಅದೇ ಒಂದು ಸತಿ ಬಂದು ನಮ್ಮ ಹೋಟ್ಲಿಗೆ ವಿಸಿಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ಅದು ಹೆಂಗಿದೆ ಅಂತ ನಿಮ್ಮ ಒಪಿನಿಯನ್ ಕೊಟ್ಟರೆ ನಮ್ಗೆ ಚೆನ್ನಾಗಿರುತ್ತೆ ಸರ್. ಸೊ ಅದರಿಂದ ಕಸ್ಟಮರ್ ನಮಗೆ ಹೆಂಗಂತ ಫೀಡ್ಬ್ಯಾಕ್ ಕೊಡ್ತಾರೆ.
ವೆರಿ ನೈಸ್, ಇದು ಅವರ ಒಂದು ಮಾತು. ಸೊ ಆಲ್ಮೋಸ್ಟ್ ನೀವು ನೋಡ್ಬೋದು.
Chicken item, mutton item, tandoori items, ಒಳ್ಳೆ ಶರ್ಮಾ ಅಂತ ಹೇಳ್ತೀರಲ್ಲ, ಅದು ಕೂಡ ಇದೆ ಇಲ್ಲಿ. ಸೊ ಇನ್ನೇನು ಈವ್ನಿಂಗ್ ಆದ್ರೆ ಇಲ್ಲಿ ಫುಲ್ಲು ನಿಲ್ತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ನಾವು ಒಂದು 4 o'clock ಟೈಮಲ್ಲಿ ಬಂದಿದ್ವಿ. ಸೊ ಆ ಟೈಮಲ್ಲಿ ಈ ಥರ ಇದೆ. 2-3 ಫ್ಲೋರ್ ಇದೆ. 3 ಫ್ಲೋರಾ? 3 ಫ್ಲೋರ್. ಸೊ ಇದು ನಿಮ್ಗೆ ಇದೆಲ್ಲ ಇರುತ್ತಾ? ಇದು ಇವಾಗ ಆರ್ಡರ್ಸ್, ಬಲ್ಕ್ ಆರ್ಡರ್ಸ್ ಎಲ್ಲ ಬೇಕಂದ್ರೆ ಅದೆಲ್ಲ ಕೇಟ್ರಿಂಗ್ ಎಲ್ಲ ಮಾಡ್ತೀರಾ?
ಎಲ್ಲ ಕೊಡ್ತೀವಿ ಸರ್. ಕ್ಯಾಟ್ರಿಂಗ್ ಐತೆ, ಕ್ಯಾಟ್ರಿಂಗ್ ಐತೆ, ನಮ್ಮ free home delivery ಐತೆ.
Very nice, very nice. ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ.
ಸರ್, ನಮ್ಮ ಸಮುದ್ರ number 9844727270.
Very nice. Okay, so Samudra hotel almost ಸಮುದ್ರ ತರಾನೇ ಆಲ್ಮೋಸ್ಟ್ ದೊಡ್ಡ ವಿಶಾಲವಾಗಿರುವಂತ ಒಂದು ಇದ್ರಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಆಲ್ಮೋಸ್ಟ್ ಹಲವಾರು ಪರೋಟ, ಎಲೆ ಪರೋಟ ಅಂತ ನಾವೇನ್ ಹೇಳ್ತೀವೋ ಅದು
ಅದು ಎಲೆ ಪರೋಟ ಸರ್. ಅದು ಬಾಳೆ ಎಲೆ ಅಕ್ಕಿ ಅದೆಲ್ಲ ಮಾಡಿ.
ಎಲೆ ಪರೋಟ. ಪರೋಟಾನು ಫೇಮಸ್ ಇಲ್ಲಿ. ನೋಡ್ತಾ ಇದ್ದೀರಾ ನೀವು ಎಲೆ ಪರೋಟ. ನಿಯರ್ ಮೆಟ್ರೋ ಸ್ಟೇಷನ್ ಬಾಜುನೇ ಇದೆ. ಹಲಸೂರು ಮೆಟ್ರೋ ಸ್ಟೇಷನ್ ಬಾಜು ಅಲ್ಲಿರುವಂತ ಈ ಒಂದು ಸಮುದ್ರ ರೆಸ್ಟೋರೆಂಟ್ ನಲ್ಲಿ ಇದ್ದೇವೆ ನಾವು. ಯಶ್ ಅವರು ಕೋಕೋ ಕೋಲಾ ಒಂದು ಅಡ್ವರ್ಟೈಸ್ ಕೊಟ್ಟಿರುವಂತ ಆ ಒಂದು ಹೋಟೆಲ್ ಅದು ಒಂದು ಏನು ನೀವು ಬ್ಯಾನರ್ ಕೂಡ ನೋಡ್ತಾ ಇದ್ದೀರಾ. ಸೊ ಲೈವ್ ಅಲ್ಲಿ ಯಾರ್ಯಾರೆಲ್ಲ ಜಾಯಿನ್ ಆಗಿದ್ರಿ, ನಾನ್ ವೆಜ್ ಪ್ರಿಯರೇ ಬನ್ನಿ, ಬೇಗ ಬನ್ನಿ. ನಾನ್ ವೆಜ್ ಪ್ರಿಯರಿಗೆ ಸ್ಥಳೀಯವಾಗಿ ಹಲಸೂರು ಮತ್ತೆ ನಮ್ಮ KR Puram, Indiranagar ಈ ಕಡೆ ಏರಿಯಾ ಸ್ಥಳೀಯವಾಗಿ ಇಲ್ಲಿರೋರೆಲ್ಲ ಬಂದು ಭೇಟಿ ನೀಡ್ಬೋದು. ಯಾಕಂದ್ರೆ ಈ ಒಂದು ಹೋಟೆಲ್ ತುಂಬಾ ವಿಶೇಷ, ವಿಭಿನ್ನ ಹಾಗೂ ಒಳ್ಳೆ ಒಂದು ತಮಿಳ್ನಾಡು ಸ್ಟೈಲಲ್ಲಿ ಆಲ್ಮೋಸ್ಟ್ ವೆರೈಟೀಸ್ ಆಫ್ ಐಟಮ್ಸ್ನ ಕೊಡುವ ನಿಟ್ಟಿನಲ್ಲಿ ತುಂಬಾ ಮುಂಚೂಣಿಯಲ್ಲಿದೆ.